ನಮಸ್ಕಾರ, ನಾನು Ravindra Pant, Healthy Life YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಕಳೆದ ಒಂದು ವರ್ಷದ ಈಚೆಗೆ ನನಗೂ ಮತ್ತು ಬಸವ ಅಕ್ಯೂ ಅಕಾಡೆಮಿ ಒಂದು ಸಂಪರ್ಕ ಬೆಳೀತು. ಆದರೆ ನನಗೆ ಸ್ವಲ್ಪ ಏನಾದರೂ ಹೆಚ್ಚಿನದನ್ನು ಅಕ್ಯುಪ್ರೆಷರ್ನಲ್ಲಿ ಕಲಿಬೇಕು ಅಂತ ಆಸೆಯಾಗಿ ಹುಡುಕ್ತಾ ಇದ್ದಾಗ ಯಾವ್ಯಾವ ಚಾನಲ್ಸ್ ನೋಡ್ತಾ ಇದ್ದೆ, ಅದರಲ್ಲಿ ಬಸವ ಅಕ್ಯೂ ಅಕಾಡೆಮಿಯ ಒಂದು ವಿಡಿಯೋಸ್ ನೋಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ರಿಯಲಿ ಅದ್ಭುತ ವಿಡಿಯೋಸ್. ಅದರ ಮುಖ್ಯಸ್ಥರಾದಂಥ ಡಾಕ್ಟರ್ ಕೆ ಬಸವರಾಜ್ ಅವರು, ಅವರು ಹೇಳುವ ಒಂದು ಒಂದೊಂದು ನುಡಿಗಳು, ಒಂದೊಂದು ಮಾತುಗಳು, ಅವರ ಅನುಭವ ಅದ್ಭುತವಾದಂಥ ಅನುಭವ ಅವ್ರದ್ದು. ನಾನು ಮತ್ತು ನನ್ನಂಥ ಸಾವಿರಾರು ಲಕ್ಷಾಂತರ ಜನ ಅವರ ವಿಡಿಯೋಸನ್ನು ನೋಡಲಿಕ್ಕೆ ಪ್ರಾರಂಭ ಮಾಡಿ ತಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದರು. ನನಗೂ ಅಷ್ಟೇ, ಲಾಸ್ಟ್ ಇಯರ್ದಿಂದ ನನ್ನ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಆಗಿದೆ ಅವರ ಒಂದು ವಿಡಿಯೋಸನ್ನು ನೋಡ್ತಾ. ಇನ್ನು ಮುಂದೆ ನಾನು ಅವರ ಡಾಕ್ಟರ್ ಬಸವರಾಜ್ರವರ ಆಶೀರ್ವಾದವನ್ನು ಪಡೆಯುತ್ತಾ ಬಸವ ಅಕ್ಯೂ ಅಕಾಡೆಮಿಯ ಸಂಸ್ಥೆಯ ಒಂದು ಸಹಕಾರವನ್ನು ಪಡೆಯುತ್ತಾ ಕೆಲವೊಂದು ಆರೋಗ್ಯ ಸಂಬಂಧಪಟ್ಟಂಥ ವಿಡಿಯೋಸನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಅಂದರೆ Acupressure ಬಗ್ಗೆ. Acupressure ಅಂತಂದರೆ, ಅಕ್ಯೂ ಅಂತಂದರೆ ಪರ್ಟಿಕ್ಯುಲರ್ ಸ್ಥಳ, ದೇಹದ ಒಂದು ಸ್ಥಳ. ಪ್ರೆಷರ್ ಅಂತಂದರೆ ಅಲ್ಲಿ ಒತ್ತಡ ಹಾಕೋದು. ನಮ್ಮ ಪೂರ್ವಜರು ಬಹಳ ಸಾವಿರಾರು ವರ್ಷಗಳ ಹಿಂದೆ ಈಗ ಈಗಿರುವಂಥ ಯಾವುದೇ ಆಲೋಪತಿ, ಆಯುರ್ವೇದ, ಹೋಮಿಯೋಪತಿ, ಯುನಾನಿ ಯಾವೂ ಇರಲಿಲ್ಲ. ಅವಾಗ ಏನು ಮಾಡ್ತಿದ್ರು, ತಮ್ಮ ಆರೋಗ್ಯನ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಅವರು ಒತ್ತಡವನ್ನು ಹಾಕಿ ತಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ತಾ ಇದ್ರು. ಎಲ್ಲಿ ಒತ್ತಡ? ಫಾರ್ ಎಕ್ಸಾಂಪಲ್, ತಲೆ ನೋಯ್ತಿತ್ತು ಅಂತ ತಿಳ್ಕೊರಿ, ನಾವೇನು ಮಾಡ್ತೀವಿ, ಸೀದಾ ನಮ್ಮ ಕೈ ಎರಡೂ ಕೈಗಳು ತಲೆ ಹೋಗ್ತದೆ, ಇಲ್ಲಿ ನಾವು ಪ್ರೆಸ್ ಮಾಡ್ಕೊಳ್ತೀವಿ. ಇದರಿಂದ ನಿಧಾನಕ್ಕೆ ಏನೋ ಒಂದು ರೀತಿಯಿಂದ ನಮಗೆ ರಿಲೀಫ್ ಸಿಗ್ತದೆ. ಅದೇ ರೀತಿಯಾಗಿ ಕೆಲವು ಜನ ತುಂಬ ಅಡ್ಡಾಡಿ ಬಂದಿದ್ದಾರೆ, ಬಹಳಷ್ಟು ನೋವಾಗಿದೆ ಕಾಲುಗಳು ಅಂದರೆ ಕಾಲುಗಳನ್ನು ಒತ್ತಿಸ್ಕೊಳ್ತಾ ಇದ್ರು. ಅಂದರೆ ಕಾಲನ್ನು ಒತ್ತು ಅಂತ ಹೇಳ್ತಿದ್ರು. ಅವಾಗ ಕಾಲನ್ನು ಒತ್ತಿದಾಗ ಅದು ಅವರಿಗೆ ನೋವನ್ನು ಶಮನ ಮಾಡ್ತಾ ಇತ್ತು, ಅದು Acupressure. ತಲೆಯನ್ನು ಒತ್ತೋದು, ಅದು Acupressure. ಕೆಲವು ಮಂದಿಗೆ ಬೆನ್ನು ನೋವು ಅಂತ ಹೇಳ್ತಿದ್ರು, ಬೆನ್ನಿನ ಮೇಲೆ ಸಣ್ಣ ಮಕ್ಕಳಿಂದ ತುಳಿಸ್ಕೊಳ್ತಾ ಇದ್ರು, ಅದು Acupressure. ಎಕ್ಸಾಕ್ಟಾಗಿ Acupressure ಅಂತ ಶಬ್ದ ಗೊತ್ತಿರದೇ ಇರ್ಬೋದು, ಆದ್ರೆ ಅವ್ರು ಮಾಡ್ತಾ ಇದ್ದಿದ್ದು ಅದೇ. ಯಾವಾಗ ನಮ್ಮ ಭಾರತದಲ್ಲಿ ಈ Acupressure ಪದ್ಧತಿಯನ್ನು ಪ್ರಾರಂಭ ಆಯಿತು, ಅಲ್ಲಿಂದ ನಮ್ಮಲ್ಲಿ ಬಹಳಷ್ಟು ಆರೋಗ್ಯಕರವಾದಂಥ ಒಂದು ಚೇತನ ಉಂಟಾಗಲಿಕ್ಕೆ ಶುರುವಾಯಿತು. ಯಾಕಂದ್ರೆ ಅಕ್ಯುಪ್ರೆಷರ್ನಲ್ಲಿ ನಾವು ಡೈರೆಕ್ಟಾಗಿ ನರಗಳಿಗೆ, ಮಾಂಸಖಂಡಗಳಿಗೆ ಟ್ರೀಟ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ ಅಂತಂದ್ರೆ, ನಾವು ಯಾವ ಗುಳಿಗೆ ತಗೋಬೇಕು, ಔಷಧ ತಗೋಬೇಕು, ಟ್ಯಾಬ್ಲೆಟ್ಸ್ ತಗೋಬೇಕು, ಅದಕ್ಕಿಂತ ಹೆಚ್ಚು ರಿಲೀಫ್ ಅಲ್ಲಿ ಸಿಗ್ಲಿಕ್ಕೆ ಶುರು ಆಯಿತು.
ಸೊ ಈ ಮುಂದೆ ನಾನು Acupressure ಬಗ್ಗೆ, ಅಂದ್ರೆ ಅಕ್ಯೂ ಅಂತಂದ್ರೆ ಪರ್ಟಿಕ್ಯುಲರ್ ಪ್ಲೇಸ್, ಪ್ರೆಷರ್ ಅಂದರೆ ಒತ್ತಡ ಹಾಕೋದು. ಇಲ್ಲಿ ನೋಡಿ, ಇದು ಪರ್ಟಿಕ್ಯುಲರ್ ಪ್ಲೇಸ್ ಇರ್ತದೆ, ಇಲ್ಲಿ ನಾವು ಒತ್ತಡ ಹಾಕ್ತೀವಿ, ಇದು Acupressure. ಇದರ ಜೊತೆಗೆ Color Therapy ಅಂತ ಹೇಳ್ತೀವಿ ನಾವು. Color Therapy ಅಂದರೆ ಸ್ಕೆಚ್ ಪೆನ್ಸ್, ಬೇರೆ ಬೇರೆ ರೀತಿಯ ಬಣ್ಣಗಳ ಸ್ಕೆಚ್ ಪೆನ್ನ ಯೂಸ್ ಮಾಡಿಕೊಂಡು ನಾವು ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ತೀವಿ. ಜೊತೆಗೆ Seed Therapy ಅಂತ ಹೇಳ್ತೀವಿ. ಸೀಡ್ಸ್ ಅಂದರೆ ಮೆಂತೆಕಾಳು, ಬಟಾಣಿ ಕಾಳು ಅಂತ ಅನ್ಬೋದು, ಮೆಣಸು ಅನ್ಬೋದು, ಅಥವಾ ರಾಜ್ಮಾ ಕಿಡ್ನಿ ಬೀನ್ಸ್ ಅಂತ ಹೇಳ್ಬೋದು. ಬೇರೆ ಬೇರೆ ಕಾಳುಗಳನ್ನು ಉಪಯೋಗ ಮಾಡಿಕೊಂಡು ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಮಾಡ್ಕೊಳ್ಬೋದು. ಅದೇ ರೀತಿ ಮ್ಯಾಗ್ನೆಟಿಕ್ ಥೆರಪಿ ಅಂತ ಹೇಳ್ತೀವಿ ನಾವು. ಮ್ಯಾಗ್ನೆಟ್ಸ್ ಅಂತಂದ್ರೆ ಬಯೋಲ್ ಮ್ಯಾಗ್ನೆಟ್ಸ್ ಅಂತ ಬರ್ತದೆ, ಚಿಕ್ಕ ಚಿಕ್ಕದಿರ್ತದೆ. ಸ್ಟಾರ್ ಮ್ಯಾಗ್ನೆಟ್ ಅಂತ ಬರುತ್ತೆ, ಚಕ್ರ ಮ್ಯಾಗ್ನೆಟ್ ಅಂತ ಬರ್ತದೆ, ಕ್ಲಸ್ಟರ್ ಮ್ಯಾಗ್ನೆಟ್ ಅಂತ ಬರುತ್ತೆ. ಆ ಮ್ಯಾಗ್ನೆಟ್ಸ್ಗಳನ್ನು ಉಪಯೋಗ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬೋದು. ಮರ್ಮ ಥೆರಪಿ ಅಂತ ಬರ್ತದೆ, ಅದರಿಂದ ಕೂಡ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬೋದು. ಇದರ ಜೊತೆಗೆ ನಾವು ಸೇವಿಸುವಂತಹ ಆಹಾರ ಪದ್ಧತಿಗಳಿಂದ ನಮ್ಮ ಆರೋಗ್ಯವನ್ನು ಯಾವ ರೀತಿಯಾಗಿ ಸುಧಾರಿಸ್ಕೋಬೋದು, ಎಂಥ ಆಹಾರ ತಗೊಂಡ್ರೆ ನಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ. ಇನ್ನು ಮುಂದೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಾನು ಕೆಲವು ಈ ಒಂದು ಸಾಧನಗಳ ಮೂಲಕ ವಿಡಿಯೋಸನ್ನು ಮಾಡ್ತೀನಿ. ಅವನ್ನ ತಾವೆಲ್ಲರೂ ನೋಡ್ರಿ, ಜೊತೆಗೆ ಅದನ್ನು ಅಳವಡಿಸ್ಕೊಂಡು ನಿಮ್ಮೆಲ್ಲರ ಆರೋಗ್ಯವನ್ನು ಸುಧಾರಿಸ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಬೇರೆ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೇನೆ. ನಮಸ್ಕಾರ.